ವಿಜಯನಗರ ಸಾಮ್ರಾಜ್ಯದ ಹತ್ತೊಂಬತ್ತನೇ ವಂಶಸ್ಥ ತಿರುಮಲ ವೆಂಕಟ ದೇವರಾಯರ "In the Empire of God King" ಪುಸ್ತಕ ಬಿಡುಗಡೆ. ಹಂಪಿಯ ಪಾಳುಬಿದ್ದ ದೇವಾಲಯಗಳಲ್ಲಿ ಪೂಜಾ ಕೈಂಕರ್ಯಕ್ಕೆ ಸಂಕಲ್ಪ ವಿಜಯನಗರ ಸಾಮ್ರಾಜ್ಯದ ವಂಶಸ್ಥ ಹತ್ತೊಂಬತ್ತನೇ ಕೃಷ್ಣದೇವರಾಯ. ವಿಜಯನಗರ ಸಾಮ್ರಾಜ್ಯದ ಗತವೈಭವ, ಹಂಪಿಯ ಇತಿಹಾಸ ಪರಂಪರೆಯನ್ನ ಮುಂದುವರಿಸಿಕೊಂಡು ಹೋಗಲು ಹಂಪಿಯಲ್ಲಿ ಪಾಳು ಬಿದ್ದಿರುವ ದೇವಸ್ಥಾನಗಳನ್ನು ಭಾರತೀಯ ಸರ್ವೇಕ್ಷಣಾಲಯದ ನಿಯಮಗಳನುಸಾರ ಪುನರುಜ್ಜೀವನಗೊಳಿಸಿ ನಿತ್ಯ ಪೂಜಾ ಕೈಂಕರ್ಯವನ್ನ ನಡೆಸಲು ಸಂಕಲ್ಪ ತೊಟ್ಟಿರುವುದಾಗಿ ವಿಜಯನಗರ ಸಾಮ್ರಾಜ್ಯದ ವಂಶಸ್ಥ ಹತ್ತೊಂಬತ್ತನೇ ಕೃಷ್ಣದೇವರಾಯ ಹೇಳಿದ್ದಾರೆ. ಬನ್ನೇರುಘಟ್ಟದ ರಸ್ತೆಯ ಮಿರಾಯಿ ಗ್ರೀನ್ಸ್ನಲ್ಲಿ ರೋಟರಿ ಕ್ಲಬ್ನಿಂದ ಆಯೋಜಿಸಲಾದ ವಿಜಯನಗರ ಸಾಮ್ರಾಜ್ಯದ ಇಪ್ಪತ್ತನೇ ವಂಶಸ್ಥ, ಯುವ ಮತ್ತು ಕ್ರಿಯಾಶೀಲ ಬರಹಗಾರ ತಿರುಮಲ ವೆಂಕಟ ದೇವರಾಯರ ರಚಿತ "In the Empire of God King" ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಮಾತನಾಡಿದ ಅವರು, ಹಂಪಿಯಲ್ಲಿ ವಿಜಯವಿಠಲ ಸೇರಿ ಕೆಲವೇ ದೇವಾಲಯಗಳಲ್ಲಿ ಪೂಜೆ ನೆರವೇರುತ್ತಿದೆ. ಉಳಿದಂತೆ ಸಾಸಿವೆಕಾಳು ಗಣಪ, ಕಡಲೆಕಾಳು ಗಣಪ ಸೇರಿ ಸಾಕಷ್ಟು ಗುಡಿಗಳಿವೆ. ಇಲ್ಲಿ ನಿತ್ಯ ಪೂಜೆ ನೆರವೇರಬೇಕು. ಈಗಾಗಲೇ ಪಂಡಿತರ ಜೊತೆ ಚರ್ಚಿಸಿದ್ದು, ಭಾರತೀಯ ಪುರಾತತ್ವ ಇಲಾಖೆಯ ನಿಯಮಗಳನ್ವಯ ಹಂಪಿಯಲ್ಲಿ ಈ ಹಿಂದೆ ನಡೆಯುತ್ತಿದ್ದ ಪೂಜಾ ವಿಧಿವಿಧಾನಗಳನ್ನು ಮುಂದುವರಿಸಿಕೊಂಡು ಹೋಗಬೇಕಾಗಿದೆ. ಇತರೆ ಎಎಸ್ಐ ಅಡಿ ಬರುವ ಪಾರಂಪರಿಕ ತಾಣಗಳಲ್ಲಿ ಪೂಜಾ ಕಾರ್ಯಕ್ರಮಗಳು ನಡೆಯುತ್ತಿವೆ ಎಂದರು. ನನ್ನ ಮಗ ಮೂರನೇ ವರ್ಷದಿಂದ ಪುಸ್ತಕ ಓದುವ ಬಗ್ಗೆ ಒಲವು ಹೊಂದಿದ್ದ. ವ್ಯಾಪಕ ಅಧ್ಯಯನ ಮಾಡುತ್ತಿದ್ದು, ಐರೋಪ್ಯ ಇತಿಹಾಸವನ್ನ ತಿಳಿದುಕೊಂಡಿದ್ದಾನೆ. ಇತಿಹಾಸ ಅಧ್ಯಯನ ಮಾಡಿರುವ ಈತ ಲಂಡನ್ನಲ್ಲಿ ರಾಜಕೀಯ ಶಾಸ್ತ್ರದಲ್ಲಿ ಮಾಸ್ಟರ್ಸ್ ವಿದ್ಯಾಭ್ಯಾಸ ಮಾಡುತ್ತಿದ್ದಾನೆ. ಹಿಂದಿನ ಇತಿಹಾಸಕಾರರು ವಿಜಯನಗರದ ಬಗ್ಗೆ ಬರೆದಿರುವುದೆಲ್ಲವೂ ಐತಿಹಾಸಿಕ ಸತ್ಯ. ಈ ಕೃತಿಯಲ್ಲಿ ಇತಿಹಾಸಕ್ಕೆ ಕಥೆಯ ರೂಪ ಕೊಟ್ಟಿದ್ದಾನೆ. ಕಾಲೇಜು ಸಂದರ್ಭದಲ್ಲೂ ವಿಜಯನಗರದ ಬಗ್ಗೆ ಆಳವಾಗಿ ಅಧ್ಯಯನ ಮಾಡುತ್ತಿದ್ದ ಎಂದರು. ಕೃತಿಕಾರ ಮತ್ತು ವಿಜಯನಗರ ಸಾಮ್ರಾಜ್ಯದ ಇಪ್ಪತ್ತನೇ ವಂಶಸ್ಥ ತಿರುಮಲ ದೇವರಾಯ ಮಾತನಾಡಿ, ವಿಜಯನಗರದ ಇತಿಹಾಸವನ್ನ ಕಥನದ ರೂಪದಲ್ಲಿ ಬರೆದಿದ್ದು, ಇತಿಹಾಸದ ಬಗ್ಗೆ ಅಧ್ಯಯನ ಮಾಡುವವರಷ್ಟೇ ಅಲ್ಲದೆ ಈ ಕೃತಿ ಪ್ರತಿಯೊಬ್ಬರನ್ನ ಸೆಳೆಯುತ್ತದೆ. ಆಸಕ್ತಿಯಿಂದ ಓದಿಸಿಕೊಂಡು ಹೋಗುತ್ತದೆ. ನಾನು ಹಂಪಿ ಆನೆಗೊಂದಿಯಲ್ಲಿ ಆಡಿ ಬೆಳೆದಿದ್ದೇನೆ. ಇಲ್ಲಿನ ಇತಿಹಾಸವನ್ನ ಬಲ್ಲೆ. ಭಾರತವಷ್ಟೇ ಅಲ್ಲ, ಇಡೀ ಪ್ರಪಂಚಕ್ಕೆ ಇಲ್ಲಿನ ಭವ್ಯ ಪರಂಪರೆ ಗೊತ್ತಾಗಬೇಕು ಎಂಬ ಕಾರಣದಿಂದ ಇಂಗ್ಲಿಷ್ನಲ್ಲಿ ಕೃತಿ ರಚಿಸಿದ್ದೇನೆ ಎಂದರು. ಆಗಿನ ವಿಜಯನಗರದ ಸಾಮ್ರಾಜ್ಯದ ಕಾಲದ ಘಟ್ಟದಲ್ಲಿ ಹೇಗಿತ್ತು ಎಂಬುದನ್ನು ತಿಳಿಸುವ ಉದ್ದೇಶ ತಮ್ಮದಾಗಿದೆ. ಇತಿಹಾಸದ ಪ್ಯಾಷನ್ ಇದ್ದರೆ ಮಾತ್ರ ಇತಿಹಾಸ ಓದಲು ಸಾಧ್ಯ. ಆದರೆ ಈ ಕೃತಿಯನ್ನು ಎಲ್ಲರೂ ಓದಬಹುದು. ಇದು ಆ ಕಾಲದ ವಿಷಯ. ಮುಂದಿನ ದಿನಗಳಲ್ಲಿ ಈ ಕೃತಿ ಆಧರಿಸಿ ಚಲನಚಿತ್ರ ನಿರ್ಮಿಸುವ ಗುರಿ ಹೊಂದಲಾಗಿದೆ. ಕನ್ನಡ ಮತ್ತು ತೆಲುಗಿನಲ್ಲಿ ಈ ಕೃತಿ ತರ್ಜುಮೆಯಾಗುತ್ತಿದೆ ಎಂದರು. Rotary district governor B R Sridhar ಮಾತನಾಡಿ, ವಿಜಯನಗರದ ವಾಸ್ತುಶಿಲ್ಪ ಪ್ರತಿಯೊಬ್ಬರನ್ನ ಸೆಳೆಯುತ್ತದೆ. ಇಡೀ ಜಗತ್ತಿಗೆ ಇದು ಪ್ರೇರಣಾದಾಯಕ ತಾಣವಾಗಿದ್ದು, ಅಲ್ಲಿನ ವೈಶಿಷ್ಟ್ಯಕ್ಕೆ ಅಕ್ಷರ ರೂಪದಲ್ಲಿ ಕಟ್ಟಿಕೊಟ್ಟಿರುವುದು ವಿಶೇಷವಾದದ್ದು. ಹಂಪಿಯಲ್ಲಿ ಮತ್ತಷ್ಟು ರಚನಾತ್ಮಕ ಕೆಲಸಗಳನ್ನು ಮಾಡಲು ರೋಟರಿ ಸಂಸ್ಥೆ ಸಿದ್ಧವಾಗಿದೆ ಎಂದರು. ರೋಟರಿ ಬನ್ನೇರುಘಟ್ಟ ವಿಭಾಗದ ಅಧ್ಯಕ್ಷರಾದ ಡಾಕ್ಟರ್ ಕನ್ವಾಲ್ ಕಮ್ರಾ ಎಸ್ ಮಾತನಾಡಿ, ಹಂಪಿ ನಮ್ಮ ಇತಿಹಾಸದ ಒಂದು ಪ್ರಮುಖ ಮೈಲಿಗಲ್ಲು. ರಾಮ ಮತ್ತು ಹನುಮಂತ ಭೇಟಿ ಮಾಡಿದ ಮೊದಲ ತಾಣ ಎಂಬ ಐತಿಹ್ಯವಿದೆ. ಇದು ವೈಭವದ ಇತಿಹಾಸ ಹೊಂದಿದ್ದು ನಮ್ಮ ಭಾರತ ಖಂಡಕ್ಕೆ ಇದು ಕಳಶಪ್ರಾಯವಾಗಿದೆ. ಹಂಪಿ ಒಂದು ಕಾಲದಲ್ಲಿ ಹೈಟೆಕ್ ನಗರವಾಗಿತ್ತು. ಇದು ನಮ್ಮ ದೇಶಕ್ಕೆ ಲೈಟ್ ಹೌಸ್ ಆಗಿದೆ. ನಮಗೆಲ್ಲ ಇದು ಸ್ಫೂರ್ತಿಯಾಗಿದೆ ಎಂದರು. ರೋಟರಿ ಬನ್ನೇರುಘಟ್ಟ ವಿಭಾಗದ ಅಧ್ಯಕ್ಷರಾದ ಡಾಕ್ಟರ್ ಕನ್ವಾಲ್ ಕಂಬ್ರಾ, ಆರ್ಬಿಬಿಆರ್ ಕಾರ್ಯದರ್ಶಿ ಸುರೇಶ್ ಪ್ರಕಾಶ್, ಬನ್ನೇರುಘಟ್ಟ ರೋಟರಿ ಕ್ಲಬ್ ಸದಸ್ಯರಾದ ರಾಮ್ ಕುಲಕರ್ಣಿ, ವಂದನಾ ಕುಲಕರ್ಣಿ, ಅನಿಲ್, ವಿವಿಧ ರೋಟರಿ ಸಂಸ್ಥೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಅಲ್ಲ, ಇದು ನೋಡ್ರಿ, ಆ, ಇದು ನಮ್ಮ ಇತಿಹಾಸದ ಬಗ್ಗೆ, ಆ, ವಿಜಯನಗರದ ಬಗ್ಗೆ ಬರೆದಿದ್ದಾನೆ ನನ್ನ ಮಗ. ಅವನು ಓದಿದ್ದು ಹಿಸ್ಟ್ರಿನೇ, ಡರಮ್ ಯೂನಿವರ್ಸಿಟಿನಲ್ಲಿ ಅವನು ಹಿಸ್ಟ್ರಿ ಓದಿದ್ದಾನೆ. ಅವನು ಹೇಳೋದೇನೆಂದ್ರೆ, ಈ ಪುಸ್ತಕಗಳು ಏನಿದಾವೆ ಅದರಲ್ಲಿ ಬರೀ ಹಿಸ್ಟಾರಿಕಲ್ ಫ್ಯಾಕ್ಟ್ಸ್ ಇದಾವೆ. ಅದನ್ನು ಓದಿದ್ರೆ ಈಗಿನ ಜನ್ರೇಷನ್ ಹುಡುಗರಿಗೆ ಅಷ್ಟು ರುಚಿ ಅನ್ಸಲ್ಲ, ಅಷ್ಟು ಇಂಟ್ರೆಸ್ಟು ಅದ್ರ ಬಗ್ಗೆ ಅವ್ರು ಗಮನ ಕೊಡಲ್ಲ. ಅದಕ್ಕೆ ಒಂದು ಸ್ಟೋರಿ ತರ ಬರೆದ್ರೆ ಅದು ಇಂಟ್ರೆಸ್ಟಿಂಗ್ ಇರುತ್ತೆ ಮತ್ತೆ ಹುಡುಗರು ಓದ್ಬೋದು ಅಂತೇಳಿ ಆ ಪಾಯಿಂಟ್ ಆಫ್ ವ್ಯೂನಿಂದ ಇವನು ಪುಸ್ತಕ ಬರೆದಿದ್ದಾನೆ.
ಇದು ಬೇರೆ ಬೇರೆ ಭಾಷೆಗಳಿಗೆ ಬರ್ತಾ ಇದೆಯಾ?
ಹೌದು, ಅಂದ್ರೆ ಇದು ಅವನು ಇಂಗ್ಲಿಷ್ನಲ್ಲಿ ಬರ್ದಾನ, ಬಟ್ ನಾನು ಕನ್ನಡ ಮತ್ತೆ ತೆಲುಗು ಎರಡು ಭಾಷೆಯಲ್ಲಿ ಇದನ್ನ ಮಾಡಿಸ್ತಾ ಇದೀವಿ.
ಸಿನಿಮಾ ಮಾಡುವಂಥದ್ದು ಏನಾದ್ರು ಯೋಚನೆಗಳಿದೆಯಾ ಈ ಥರದ್ದು, ಅಥವಾ ಬೇರೆ ಡಾಕ್ಯುಮೆಂಟ್ರಿ ಥರ, ಅಥವಾ ಬೇರೆ ಬೇರೆ ನಮ್ದು ಹೊಸ ಈಗ ಓ ಟಿ ಟಿ ಇವೆಲ್ಲ ಬಂದಿದೆ, ಈ ಥರ ತುಂಬಾ ನಮಗೆ ಓ ಟಿ ಟಿ ಪ್ಲಾಟ್ಫಾರ್ಮ್ ಅಲ್ಲೂ ತುಂಬಾ
ಅಲ್ಲ, ಅದು ಈ ಅಲ್ಲ, ನೋಡ್ಬೋದು ನೋಡ್ರಿ. ಈಗ ಈಗಿನ ಜನ್ರೇಷನ್ಗೆ ಏನ್ ಇಷ್ಟ ಅದ್ರ ಪ್ರಕಾರ ನಾವು ಅವ್ರ ಹತ್ರ ಹೋಗ್ಬೇಕು. ಹ್ಮ್? ಈಗ ಬರೇ ಬುಕ್ ಓದ್ರಿ ಅಂದ್ರೆ ಯಾರು ಓದಲ್ಲ. ಈಗ ಓ ಟಿ ಟಿ ಇದೆ ಅಥವಾ ಮೂವೀಸ್ ಇದಾವ ಅಥವಾ ಥ್ರೂ ಪಾಡ್ಕಾಸ್ಟ್ ಇವೆಲ್ಲ ಮಾಡ್ಬೇಕು. ಏನಂದ್ರೆ ನಮ್ಮ ಸಂಸ್ಕೃತಿ, ನಮ್ಮ ಇತಿಹಾಸದ ಬಗ್ಗೆ ನಾವು ಅವರಿಗೆ ತಿಳಿಸ್ಬೇಕು. ಯಾಕಂದ್ರೆ ನಾವು we are the only civilization ಈಗಲೂ ನಮ್ಮ ಕಲ್ಚರ್ ಎಲ್ಲ ನಾವು ಫಾಲೋ ಮಾಡ್ತಾ ಇದೀವಿ. ಈಗ ನೀವು ಈಜಿಪ್ಷಿಯನ್ ಸಿವಿಲೈಸೇಷನ್ ನೋಡ್ರಿ, ಈಗ ಪಿರಮಿಡ್ಸ್, ಈಗ ಅವ್ರು ಯಾರು ಇಲ್ಲ, ಅದಕ್ಕೆ ಪಿರಮಿಡ್ಸ್ ಅದೇ ತರ ಇಟ್ಟಿದಾರ. They are dead monuments ತರ. ಆದ್ರೆ ನಾವು ನಮ್ಮ ಗುಡಿಗಳನ್ನ ಯಾಕೆ ಹಂಗೆ ಹಾಳು ಬಿಡ್ಬೇಕು? ನಮ್ಮ ಗುಡಿಗಳು ಏನು ಹಳೇವ್ ಏನಿದಾವ ಅದನ್ನ ಮತ್ತೆ ಪುನರ್ಜೀವನ, ಅದನ್ನ ಮತ್ತೆ ರೆಸ್ಟೋರ್ ಮಾಡಿ ನಿತ್ಯ ಪೂಜೆ ಮತ್ತೆ ಶುರು ಮಾಡ್ಬೇಕಂತ ನಂದೊಂದು ಮನಸ್ಸಿನಲ್ಲಿ ಒಂದು ಭಾವನೆ ಇದೆ. ಅದನ್ನೊಂದು ಸಂಕಲ್ಪನೂ ನಾನು ತಗೊಂಡಿದ್ದೀನಿ.
ಅದಕ್ಕೇನೋ ಪ್ರಯತ್ನ ಮಾಡ್ತಾ ಇದ್ದೀರಿ ಸರ್ ಅಂತ
ಮಾಡ್ತಾ ಇದೀವ್ರಿ. ಅದು ಇನಿಷಿಯಲಿ ಒಂದು ಗ್ರೌಂಡ್ ಪ್ರಿಪೇರ್ ಮಾಡಬೇಕು, ಒಂದು ಒಳ್ಳೆ ಫೌಂಡೇಶನ್ ಮಾಡಬೇಕು. ಮುಂದಿನ ಪೀಳಿಗೆಗೆ ಇವೆಲ್ಲ ನಾವು ಹೇಳಬೇಕು. ಈಗ ನಾವ್ ಏನಾದ್ರೂ ಒಂದು ಮಾಡಿದ್ರೆ ಅದನ್ನ ಮತ್ತೆ ಕಾಪಾಡ್ಕೊಂಡು ಹೋಗ್ಬೇಕು. ಸುಮ್ನೆ ಕಟ್ಟಿದ ಮೇಲೆ ಮತ್ತೆ ಯಾರಾದ್ರೂ ಬಂದು ಅದನ್ನ ಬೀಳ್ಸಿದ್ರೆ ಅದು ಸರಿಯಲ್ಲಲ್ಲ.
ಅಲ್ಲ, ಯಾವ್ಯಾವ ದೇವಸ್ಥಾನ ಸರ್? ವಿರೂಪಾಕ್ಷ ದೇವಸ್ಥಾನದಲ್ಲಿ ನಿತ್ಯ ಪೂಜೆ ಅದ್ ನಡೀತಾ ಇರುತ್ತೆ, ಉಳಿದಿದ್ ಯಾವ್ಯಾವ್ದು?
ಅಲ್ಲ, ಈಗ ವಿರೂಪಾಕ್ಷನಲ್ಲಿ ನಿತ್ಯ ಪೂಜೆ ಆಗತ್ತೆ. ಈಗ ಉಳಿದಿದ್ದು ಈಗ ವಿಜಯ ವಿಠಲ ಇದೆ, ಕೃಷ್ಣ ದೇವಸ್ಥಾನ ಇದೆ, ಹಜಾರ ರಾಮ, ಪಟ್ಟಾಭಿರಾಮ, ಆ, ಅಚ್ಯುತ, ಆ, ಮತ್ತೆ ಪ್ರಸನ್ನ ವಿರೂಪಾಕ್ಷ, ಈ ನರಸಿಂಹಂದು ಆ, ವಿಗ್ರಹ ಇದೆ, ಕಡ್ಲೆಕಾಳ್ ಗಣೇಶ, ಸಾಸಿವೆಕಾಳ್ ಗಣೇಶ, ಇವೆಲ್ಲ ಸಾಕಷ್ಟು ಗುಡಿಗಳಿದಾವೆ ಎಲ್ಲಿ ನಿತ್ಯ ಪೂಜೆ ಇಲ್ಲ. ಸೊ ಅಲ್ಲೆಲ್ಲ ಮತ್ತೆ ನಿತ್ಯ ಪೂಜೆ ಆಗ್ಬೇಕು.
ಸೊ ಎಲ್ಲರಿಗೂ ನಮಸ್ಕಾರ. ನನ್ನ ಸರ್ ಓಕೆ ಅಗೇನ್ ಎಲ್ಲರಿಗೂ ನಮಸ್ಕಾರ.
ಹಾ, ಓಕೆ ಸರ್.
ನನ್ನ ಹೆಸರು ತಿರುಮಲ ವೆಂಕಟದೇವರಾಯ. ಇವತ್ತು ನಂದು ಇದು ಒಂದು ಪುಸ್ತಕದಲ್ಲಿ ರೋಟರಿ ಕ್ಲಬ್ ಅಲ್ಲಿ ಇದು ಬಿಡುಗಡೆ ಆಗಿದೆ. ಸೊ ಇದು book "In the Empire of the God King" ಅಂತ. ಇದು ವಿಜಯನಗರ ಇತಿಹಾಸ ಒಂದು ಕತೆ ರೂಪದಲ್ಲಿ ನಾನು ಬರೆದಿದ್ದೇನೆ. ಅದ್ಯಾಕೆ ಕಾರಣ ಅಂದರೆ, ಈ ಈ ಇವತ್ತಿನ ದಿನ ಜಾಸ್ತಿ ಜನ ಬರೇ ಹಿಸ್ಟ್ರಿ ಅಂದರೆ ಅದು ರುಚಿ ಬರಲ್ಲ ಜಾಸ್ತಿ ಜನ ಓದಕ್ಕೆ ಅದೆಲ್ಲ. ಸೊ ಅದೇ ಒಂದು ಕತೆ ರೂಪದಲ್ಲಂದ್ರೆ ಎಲ್ಲರಿಗೂ ಅದು ಒಂದು ಸ್ವಲ್ಪ ಇಂಟ್ರೆಸ್ಟ್ ಅನ್ನ ಬರುತ್ತೆ. ಸೊ ಇದಕ್ಕೆ ನನ್ನ ಇನ್ಸ್ಪಿರೇಷನ್ ಏನಂದ್ರೆ, ನಾನು ಬೆಳೆದಿದ್ದು ಹಂಪಿ, ಆನೆಗುಂದಿ, ಅವೆಲ್ಲ ದೇವಸ್ಥಾನ, ಮಾನ್ಯುಮೆಂಟ್, ಸ್ಕಲ್ಪ್ಚರ್ಸ್ ಎಲ್ಲ ನೋಡಿ ನನಗೆ ಒಂದು ಆಸೆ ಬಂತು, ಇದ್ರ ಬಗ್ಗೆ ಎಲ್ಲರಿಗೂ ಗೊತ್ತಾಗ್ಬೇಕಂತ. ಅದಕ್ಕೆ ನಾನು ಇದು ಒಂದು ಇಂಗ್ಲೀಷಲ್ಲಿ ಬರೆದಿದ್ದೇನೆ. ಯಾಕಂದ್ರೆ ಕರ್ನಾಟಕ ಮತ್ತು ಆಂಧ್ರ ಪ್ರದೇಶ್ ಅಲ್ಲಿ ಎಲ್ಲರಿಗೂ ಗೊತ್ತು ಹಂಪಿ ಬಗ್ಗೆ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತು. ಬಟ್ ನಮ್ಮ ದೇಶದಲ್ಲಿ, ಭಾರತದಲ್ಲೇ ನಾರ್ತಲ್ಲಿ ಅಷ್ಟು ಚೆನ್ನಾಗಿ ಗೊತ್ತಿಲ್ಲ. ಮತ್ತೆ ಭಾರತದೇ ಅಲ್ಲ, ಫುಲ್ ಪ್ರಪಂಚ ಗೊತ್ತಾಗಬೇಕು. ಅದಕ್ಕೋಸ್ಕರ ಇದು ಇಂಗ್ಲೀಷಲ್ಲಿ ಬರೆದಿದ್ದೇನೆ. ಸೊ ಇದರಲ್ಲಿ ಆ ಕಾಲದಲ್ಲಿ ಹೇಗಿತ್ತು, ಆ ಟೈಮಲ್ಲಿ ಒಂದು ಒಂದು ಪರ್ಸನಿನ ಬದುಕು, ಮತ್ತೆ ಅವರು ಆ ಹಿಸ್ಟ್ರಿವನ್ನು ಎಲ್ಲರಿಗೂ ತಿಳಿಸ್ಬೇಕು. ಸೊ ಅದು ಮಾಡೋಕ್ಕೆ, ಅದು ಎಲ್ಲರಿಗೂ ತೋರಿಸ್ಬೇಕೋಸ್ಕರ ಇದು ನನ್ನ ಒಂದು ಸಣ್ಣ ಪ್ರಯತ್ನ.
ಈ ಪುಸ್ತಕ ಬೇರೆ ಭಾಷೆಗಳಲ್ಲೂ ಕೂಡ ಬರ್ತಾ ಇದೆ.
ಹೌದು, ಇವಾಗ ಕನ್ನಡ ಮತ್ತೆ ತೆಲುಗು ಅಲ್ಲಿ ಟ್ರಾನ್ಸ್ಲೇಟ್ ಆಗ್ತಾ ಇದೆ. ನಾನು ಮಾಡ್ತಾ ಇಲ್ಲ, ನನ್ನ ಕನ್ನಡ ತೆಲುಗು ಅಷ್ಟು ಚೆನ್ನಾಗಿಲ್ಲ. ಬಟ್ ಇವಾಗ ಆಗ್ತಾ ಇದೆ ಕನ್ನಡ ಮತ್ತೆ ತೆಲುಗು ಅಲ್ಲಿ.
ಓಕೆ ಸರ್, ಈಗ ಈಗ ಈ ವಿಜಯನಗರ ಎಂ- ಸಾಮ್ರಾಜ್ಯದ ಬಗ್ಗೆ ತುಂಬಾ ಬುಕ್ಗಳು ಬಂದಿದೆ.
ಹೌದು.
ಸೊ ಆ ಬುಕ್ಕಲ್ಲಿ ನೋಡೋಕೆ ಆ, ಹಳೆ ಬುಕ್ಗಳು, ನಿಮ್ಮ ಬುಕ್ಕಲ್ಲೂ ಏನ್ ಹೊಸದನ್ನು ನೋಡ್ಬೋದು ಸರ್?
ಹ್ಮ್
ಯಾವ ಹತ್ರ ಸಿಗತ್ತೆ ಸರ್?
ಸೊ ಹಳೆ ಬುಕ್ ಎಲ್ಲ ಹಿಸ್ಟ್ರಿ ಬರೆದಿದ್ದಾರೆ. ಬಟ್ ಆ ಹಿಸ್ಟ್ರಿ ಫಸ್ಟ್ ಆಫ್ ಆಲ್ ಅದು ಬಹಳ ವರ್ಷ ಮುಂಚೆ ಬರೆದಿದ್ದಾರೆ. ಸೊ ಆ ಟೈಮಲ್ಲಿ ಬರೆದಿದ್ದ ಹಿಸ್ಟ್ರಿ ಓದಕ್ಕೆ ಅಷ್ಟು ಇಂಟ್ರೆಸ್ಟ್ ಬರಲ್ಲ. ನನಗೆ ಬರುತ್ತೆ, ನನಗೆ ಹಿಸ್ಟ್ರಿ ಇಷ್ಟ ಇದೆ. ಬಟ್ ಇವಾಗ ನಿಮಗೆ ಹಿಸ್ಟ್ರಿಯಲ್ಲಿ ಅಷ್ಟು ಪ್ಯಾಷನ್ ಇಲ್ಲ ಅಂದರೆ ಅವೆಲ್ಲ ಓದಕ್ಕೆ ನಿಮಗೆ ಅಷ್ಟು ಇಂಟ್ರೆಸ್ಟ್ ಇಲ್ಲ. ಬಟ್ ಅದೇ ಹೇಳಿದ್ದು, ಇದು ಕತೆ ರೂಪ ಅಲ್ಲಿದೆ. ಸೊ ಇವತ್ತೇ ನಾನು ಯಾರಿಗೂ ಮಾತಾಡ್ತಿದ್ದೆ, ಅವ್ರು ಹೇಳಿದ್ರು ಇದು ಒಂದು ಫಿಲ್ಮು ಮಾಡ್ಬೋದಂತ. ಸೊ ಅದು ಒಂದು ಇಂಟ್ರೆಸ್ಟಿಂಗ್ ಫಾರ್ಮಲ್ಲಿ ಬರೆದಿದ್ದೇನೆ. ಅದು ರೂಪ ಇದು ಬೇರೆ ರೂಪದಲ್ಲಿದೆ. ಸೊ ನಿಮಗೆ ಹಿಸ್ಟ್ರಿಯಲ್ಲಿನೂ ಅಷ್ಟು ಇಂಟ್ರೆಸ್ಟ್ ಇಲ್ಲ, ಬಟ್ ಆ ಕಾಲದಲ್ಲಿ ಒಂದು ಕಥೆಯನ್ನು ಓದ್ಬೇಕು, ಅದ್ ಅವರಿಗೂ ಇದು ಇಂಟ್ರೆಸ್ಟ್ ಬರುತ್ತೆ. ಸೊ
ಸರ್, ಇವತ್ತಿನ ಯೂತ್ಸು ಅಂದ್ರೆ ಇವತ್ತಿನ ಡಿಜಿಟಲ್ ಟೆಕ್ನಾಲಜಿ ಆಗಿದೆ. ಈಗ ಬುಕ್ ಓದೋದು ಎಷ್ಟು ಅಂದ್ರೆ ಇವತ್ತು ಹೇಗಿದೆ, ಇದನ್ನ ಡಿಜಿಟಲ್ ಫಾರ್ಮೆಟ್ ಎಲ್ಲ ಬ- ಬರೋ ಅವಕಾಶ
ಹೌದು.
ಹೌದು, ಸೊ ಇವಾಗ ಬುಕ್, ಬಟ್ ಅದೇ ಇವತ್ತು ಮಾತಾಡ್ತಿದ್ದೆ, ಹೇಳ್ದೆ ಅಲ್ಲ, ಫ್ಯೂಚರಲ್ಲಿ ಒಂದು ಫಿಲ್ಮ್ ಇಲ್ಲಾಂದರೆ T V show, but first book, ಆಮೇಲೆ ಅದಾದಮೇಲೆ may be graphic novel. So ಇದರಲ್ಲೇ ಫುಲ್ ಇಲಿಸ್ಟ್ರೇಟ್ ಮಾಡಿ ಎಲ್ಲರಿಗೆ ತೋರಿಸ್ಬೇಕಂತ. ಬಟ್ ಹೋಪ್ಫುಲಿ ಒಂದು ಫಿಲ್ಮು ಬರ್ಬೋದು ಫ್ಯೂಚರಲ್ಲಿ.
Thank you so much.
So, Namaskara, I am Doctor Kamal Kamra Sujit, President, Rotary Bangalore Bannerghatta Road. We are just one and a half month old Rotary Club here. And um, what we have realized is that there are a lot of stories which are untold. And um, there are so much of cultural heritage, architectural, sustainability information which is available in our um, past, that we, the glorious past, that we are not aware of it. The people who are aware of it need to make it vocal. We need to spread that knowledge and make it more public so that everyone knows about it. So this program today was a kind of a small effort in sowing a seed that Hampi as a city, as you know, where a landmark events historically that happened when Ram met Hanuman for the first time, Sugriv met for the first time. We have seven very important temples out there where the on the walls we have inscription written out it. The stories are dying to be told, which are not being told as yet. So we have brought the royal family uh, from the Vijayanagar Empire, requested them to come here and showcase and ex- you know, share with all of us what these things are there which are not known to us through our history books, which we need to know. And we are glad that it came forward via the book launch that happened, where twentieth descendant Mister Tirumala Devaraya had written himself in a fictional format, so that it becomes interesting for the, even for the new generation to relate to it, but still understand historically what happened in our country, uh, a glorious past that we carry. Let's move it forward and make it as a part of our future also. The foundations are there. We just need to stand there with a matter of pride and say, this is Bharat Varsha, which we need to take, we need to have a glorious, uh, uh, you know, with glorious past and with a, with a beautiful future in hand. And it can be a, a lighthouse for the world, because the kind of values and ethics that we have and the information and knowledge we hold, it is a kind of a, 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 a gem, a kind of a storehouse for, every, for the people of the world to know and learn from. That's what we have tried to do from here.
And one more thing, ma'am.